Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಮಕ್ಕಳೆಲ್ಲರೂ Tuition day celebrate ಮಾಡೋಣ, Tuition day celebrate ಮಾಡೋಣ ಅಕ್ಕ ಅಂತ ತುಂಬಾ ಕೇಳ್ತಾ ಇದ್ರು. ಹಾಗಾಗಿ ಆಯಿತು ಸರಿ ಮಾಡೋಣ, ಹೇಗೋ ಎಕ್ಸಾಮ್ಸ್ ಎಲ್ಲ ಬಂತಲ್ಲ, ಒಂದು ಸಿಂಪಲ್ಲಾಗಿ ಶಾರದಾ ಪೂಜೆ ಥರ ಮಾಡೋಣ, Tuition day ಮಾಡೋಣ ಅಂತ ಅಂದ್ಕೊಂಡ್ವಿ. ಶಾರದಾ ಪೂಜೆ ಥರ ಅಂದರೆ ದೇವ್ರ ಫೋಟೋ ಎಲ್ಲ ಇಟ್ಟೆ, ನಾವೇನು ಪೂಜೆ ಮಾಡಿಲ್ಲ. ಜಸ್ಟ್ ಒಂದು ಕೇಕ್ ಕಟ್ಟಿಂಗ್ ಮಾಡಿ ಈ ಥರ ಬಲೂನ್ಸ್ ಎಲ್ಲ ಇಟ್ಬಿಟ್ಟು ಸಿಂಪಲ್ಲಾಗಿ ಮಾಡಿದ್ವಿ ಅಷ್ಟೇ. ಸೊ ಮಕ್ಕಳಿಗೆಲ್ಲ Tuition day ಈ ರೀತಿದೆಲ್ಲ ಅಂದರೆ ತುಂಬಾ ಇಷ್ಟ. ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು ಎಲ್ಲರೂ, ಸಿಕ್ಕಾಪಟ್ಟೆ ಖುಷಿಯಾಯಿತು ನನಗಂತೂ. ಚಿಕ್ಕವರಿದ್ದಾಗ ಒಂದು ಇಂಟ್ರೆಸ್ಟ್ ಇರುತ್ತಲ್ಲ, ಅದು ದೊಡ್ಡವರಾದ್ಮೇಲೆ ಇರೋದಿಲ್ಲ ನೋಡಿ. ನಾವು ಅಷ್ಟೇ ಆ ಏಜಲ್ಲಿ ಎಷ್ಟೊಂದು ಇಂಟ್ರೆಸ್ಟಿಂದ ರೆಡಿ ಆಗ್ತಾಯಿದ್ವಿ, ತುಂಬಾ ಖುಷಿ ಪಡ್ತಾಯಿದ್ವಿ. ನ್ಯೂ ಇಯರು, Tuition day ಈ ಥರದ್ದೆಲ್ಲ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗೆ ಇಲ್ಲಿ ನಮ್ಮ ಮಮ್ಮಿಗೆ ವಿಡಿಯೋ ಮಾಡು ಅಂತ ಹೇಳಿದೆ, ಗೊತ್ತಾಗುತ್ತೋ ಇಲ್ವೋ ಫೋಟೋ ಎಲ್ಲ ಕ್ಯಾಪ್ಚರ್ ಮಾಡೋದು ಅಂತ ಮತ್ತೆ ಮತ್ತೆ ಹೋಗಿ ನೋಡ್ತಾ ಇದ್ದೆ ನಾನು. ಇನ್ನು ನಾನಂತೂ ಇವತ್ತು ಬರೋದೇ ಲೇಟಾಗೋಯ್ತು ದಾವಣಗೆರೆಯಿಂದ. ಸೊ ಇವತ್ತು ಮಾಡೋಣ ನಾಳೆ ಮಾಡೋಣ ಅಂತ ಅಂದರೆ ಬರೋಷ್ಟರಲ್ಲಿ ಮಕ್ಕಳೆಲ್ಲರೂ ಆಲ್ರೆಡಿ ರೆಡಿಯಾಗಿ ಬಂದುಬಿಟ್ಟಿದ್ರು. ಹಾಗಾಗಿ ಬೇಗ ಹಾಗೆ ನಾನು ಕೂಡ ರೆಡಿ ಆಗಿಬಿಟ್ಟು ಓಕೆ ಇವತ್ತೇ ಮಾಡೋಣ, ಮತ್ತು ಮಕ್ಕಳೆಲ್ಲ ರೆಡಿಯಾಗಿ ಬಂದಿದ್ದಾರೆ, ಮತ್ತು ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂತ ಇವತ್ತೇ Tuition day ಮಾಡೋಣ ಅಂತೇಳಿ ಡಿಸೈಡ್ ಆದ್ವಿ. ಆ್ಯಂಡ್ ಕೇಕು ಅಷ್ಟೇ, ಬ್ಲಾಕ್ ಫಾರೆಸ್ಟ್ ಕೇಕು ತುಂಬಾ ಚೆನ್ನಾಗಿ ಇತ್ತು, ಟೇಸ್ಟ್ ಅಂತೂ ತುಂಬ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಮಕ್ಕಳಿಗೆಲ್ರಿಗೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು Tuition day celebrate ಮಾಡಿರೋದು. ಪ್ರತಿಯೊಬ್ಬರು ಅಷ್ಟೇ ಎಷ್ಟೊಂದು ಇಂಟ್ರೆಸ್ಟ್ ಕೊಟ್ಕೊಂಡು, ಇನ್ನು ನನಗೆ ಗಿಫ್ಟ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ದರು, ಸೆಲ್ಫ್ ಕ್ರಾಫ್ಟೆಡ್ ಗಿಫ್ಟ್ಸ್. ನನಗಂತೂ ತುಂಬಾ ಖುಷಿ ಆಯಿತು. ಇವರೆಲ್ಲ ಎಕ್ಸಾಮ್ಸ್ ಎಲ್ಲ ಇದ್ರೂ ಟೈಮ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಅವ್ರದ್ದು ಒಂದು ಐಡಿಯಾಸಿಂದ ಮಾಡ್ಕೊಂಡು ಬಂದಿದ್ರಲ್ಲ ಅಂತ. ಇನ್ನು ಮಕ್ಕಳಿಗೆಲ್ಲ ನಾನು ಪ್ಲವಿಟ್ಸ್ನ ಕೊಡ್ತಾಯಿದ್ದೀನಿ, ಇದರಲ್ಲೇ ಎಕ್ಸಾಮ್ ಬರೀಲಿ ಅಂತ ನನಗೆ ಆಸೆ, ಹಾಗಾಗಿ ಪ್ಲವಿಟ್ಸ್ ಕೊಡ್ತಾಯಿದ್ದೀನಿ. ಹೇಮಂತ್ ಹತ್ರ ಪ್ಲವಿಡ್ ಹೊಸ ತೊಗೊಂಡಿದ್ದ, ಹಾಗಾಗಿ ಅವನಿಗೆ ಒಬ್ಬನಿಗೆ ಜಾಮೆಟ್ರಿ ಬಾಕ್ಸ್ ತೊಗೊಂಡು ಬಂದಿದ್ದೆ. ಇನ್ನೆಲ್ರಿಗೂ ಕೂಡ ಪ್ಲವಿಟ್ಸ್ನ ಕೊಡ್ತಾಯಿದ್ದೀನಿ.
ನೀವೆಲ್ಲ ನನ್ಗೆ ಆಮೇಲೆ ಕೊಡಂತೆ. All the best. Venkateshwara Swami ಯಾರಿಗೆ ತಗೊಂಡೆ? ಇಲ್ಲ, ನಾನು ಯಾರ್ಯಾರಿಗೆ ಅಲ್ಲಿ ಇಷ್ಟು ತಗೊಂಡ್ಬರ್ಬೇಕಿತ್ತು.
ಇದು ಯಾರೋ ಹೇಳಿದ್ರಕ್ಕ.
ಬಾಲಾಜಿ ಬಾರೋ.
ಅಕ್ಕ ಗಣೇಶ ನನಗೆ ಕೊಡಕ್ಕ.
All the best Balaji.
ಅಕ್ಕ ಗಣೇಶ ನನಗೆ ಕೊಡಕ್ಕ. ಗಣೇಶ.
ಮೋನಿ ಬಾ. All the best.
ಅಕ್ಕ ನನಗೆ ಗಣೇಶ ಕೊಡಕ್ಕ.
ವಿರಾಟ್ ಕೊಹ್ಲಿ.
ಓಹೋ.
ತಮ್ಮನ ಬಾ.
ಗಿಫ್ಟ್ಸ್ ನೆಕ್ಸ್ಟ್ తర్వాత ఫస్ట్ ಸೆಪರೇಟ್.
All the best. Exam ಎಲ್ಲ ಚೆನ್ನಾಗಿ ಬರಿ.
ಎರಡು ಒಂದೇ. ನೆಕ್ಸ್ಟ್ ಲಲಿತ್.
ಅಯ್ಯೋ, ಲಲಿತ್ ಇಲ್ಲಿದೆ.
I ಮೊಳಕೆಗೆ ಹೋದೆ.
first ಇವನ್ ವೇದು, ವೇದು ಬಾರು. ಹ್ಞೂ, ವೆಂಕಟೇಶ್ವರ ಸ್ವಾಮಿ ವೇದುದೆ.
ಮತ್ತೆ.
ಹಾಂ, ಬಾ. ಆಲ್ the best, exam ಚೆನ್ನಾಗಿ ಬರಿ, ಚೆನ್ನಾಗಿ ಓದ್ಕೋ.
ಅಕ್ಕ, ಅಕ್ಕ, ಮೋನಿಗೆ ಬಾಲಕಿಯಲ್ಲಿ ಬಂದೆ ಅಕ್ಕ. ಬಾಲಾಜಿ ವಿರಾಟ್ ಕೊಹ್ಲಿ ಕೊಡಕಂತೆ.
ತುಂಬಾ ಜನಕ್ಕೆ ಒಂದೇ ಬರುತ್ತೆ ಇದು. ನಿನಗಲ್ಲ. ಮತ್ತೆ ಯಾರ್ಯಾರಿಗೆ ಕೊಟ್ಟಿಲ್ಲ? ಪಲ್ಲವಿ ಬಾ.
ಅಕ್ಕ,
ಓ ಇಲ್ಲ, ನಂದದು.
ಚೆನ್ನಾಗಿ ಬರಿ ಎಕ್ಸಾಮ್.
ಅಕ್ಕ, ಇದು ಅಕ್ಕ, ಇದು ಅಕ್ಕ ರೀ ಪಲ್ಲವಿ.
ಎಕ್ಸ್ಕ್ಯೂಸ್ ಮೀ, ಯಾರ್ಯಾರಿಗೆ ಕೊಟ್ಟಿಲ್ಲ ಈ ಕಡೆ ಬಂದು ನಿಂತ್ಕೊಳ್ತೀರಾ?
ಇದು ಅಕ್ಕ, ಬಾಲಾಜಿ ಅಣ್ಣ ನನಗೆ ವಿರಾಟ್ ಕೊಹ್ಲಿ ಪ್ರವೀಣ್ ಕೊಡಕಂತಿದೆ.
ಆಂಜನೇಯ ಸ್ವಾಮಿ. ಹಿಮ ಬಾ. ಅಕ್ಕ.
ಏ ಇಲ್ಲ ಅಕ್ಕ, ಅದು ನಂದಕ್ಕ, ಅದು ನಂದದು.
ಚೆನ್ನಾಗಿ ಎಕ್ಸಾಮ್ ಬರಿ.
ಯಾರು ಕೊಡಕದು?
ಓಯ್ ಲಲಿತ್, ಶೂಟ್ ಮಾಡ್ತಿದ್ಯಾ ವಿಡಿಯೋ?
ಪ್ರಿಯಾಂಕಾ ಕೊಟ್ಟಿಲ್ಲ.
ಹಾ, ಇದು ಧನುಷ್. ಧನುಷ್, ರಾಮನ್ ಹೇಳಿಲ್ಲ ನೀನು.
ಏ, ನಾನು ಯಾರ್ದು ಹೇಳಿದ್ದೆ? Little Krishna.
ಗಾಡಿಂದ ಅಷ್ಟೇ ಹೇಳು. All the best. ಓ, ನೀವೆಲ್ಲ ನಿಮ್ಮ ಪ್ಲೇಸಿಗೆ ಹೋಗಿ ಕುತ್ಕೊಳ್ರಿ. All the best.
Little Krishna. ಹಂಗೆ.
ಇದು ಗಣೇಶ, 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 ಮೂರು ಗಣೇಶ.
ಕೃಷ್ಣ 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 ರಾಣಿಗೆ.
ಯಾರ್ಯಾರಿಗೆ ಉಳ್ಕೊಂತಿಲ್ಲ? ಆಲ್ the best ವೇದ, ಚೆನ್ನಾಗಿ ಬರಿ ಎಕ್ಸಾಮ್.
ಮಹಿ, ಮಹಿ, ಮಹಿಗೂ ಗಣೇಶ ಕೊಡ್ತಾನೆ.
ಮಹಿಯು.
ಅಕ್ಕದು ಒಂದೇ.
ಹಾ, ಮಹಿದ್, ಮಹಿದ್.
ನಿಂದು ಒಂದೇ, ಇಂಚಲಕ ನಿಂದು
ಹಿಮಂದ್ ಆಂಜನೇಯ ಸ್ವಾಮಿ ಕೊಟ್ಟಿಲ್ಲ, ಬಾ.
ಅಕ್ಕ, ನನಗೆ ಗಣಪತಿ.
ವೇದಂದು ಒಂದೇ. ಅಕ್ಕ, ನಾ ನೆಕ್ಸ್ಟ್
ನೀವು ಲಿಸ್ಟಲ್ಲಿ ಬರ್ಸ್ಬೇಕಿತ್ತು.
ಅಕ್ಕ, ನಾ ನೆಕ್ಸ್ಟ್.
ಏ ವೇದ, ಸರಿಯಲ್ಲ ಏ.
ಈಗ ಲಲಿತ್, ಕಟ್ ಮಾಡು. Pandu, all the best, exam ಚೆನ್ನಾಗಿ ಬರಿ.
Thanks ಅಕ್ಕ. ಇಷ್ಟ ಆಯ್ತು.
ಕ್ರಿಕೆಟ್ ಬ್ಯಾಟ್ ಇದು ಕೊಟ್ಟಿದ್ದೀನಿ ಅಂತ ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡಬೇಡ.
ಎದ ಗಣೇಶ.
ಆಲ್ the best, exam ಚೆನ್ನಾಗಿ ಬರಿ.
ಇನ್ನು ಮಕ್ಕಳೆಲ್ಲ ನನಗೋಸ್ಕರ ಎಲ್ಲರೂ ಗಿಫ್ಟ್ಸ್ ತೊಗೊಂಬಂದಿದ್ರು, ತುಂಬಾ ಖುಷಿ ಆಯಿತು. ಇನ್ನು ಫಸ್ಟು ಲಲಿತು ನನಗೆ ಚೈನ್ ತೊಗೊಂಡು ಬಂದಿದ್ದ, ಸರ, ಇಯರಿಂಗ್ ಮ್ಯಾಚಿಂಗು ತುಂಬ ಪ್ರೀತಿಯಿಂದ ತೊಗೊಂಬಂದಿದ್ದ. ಬಟ್ ನಾನು ಆರ್ಟಿಫಿಷಿಯಲ್ ಎಲ್ಲ ಜಾಸ್ತಿ ಹಾಕೋದಿಲ್ಲ, ತುಂಬ ಅಂದರೆ ತುಂಬ ಕಡಿಮೆ. ನಿಮ್ಮ ಅಕ್ಕಂಗೆ ರಿಟರ್ನ್ ಕೊಡ್ತೀನಿ ಲಲಿತು, ನಾನು ಹಾಕ್ಕೊಳೋದಿಲ್ಲ, ಯೂಸ್ ಆಗೋರಿಗಾದರೂ ಕೊಡಬೇಕಲ್ಲ ಅಂತ ನಾನು ಹೇಳಿದೆ. ಇಲ್ಲ ಅಕ್ಕ, ನೀನು ಯಾವಾಗಾದರೂ ಹಾಕೋ, ಕೊಡಬೇಡ ವಾಪಸ್ಸು ಅಂತ ಹೇಳ್ದ, ಹಾಗಾಗಿ ಇಟ್ಕೊಂಡಿದ್ದೀನಿ. ಸೊ ಮಕ್ಕಳೆಲ್ಲ ಎಷ್ಟು ಪ್ರೀತಿಯಿಂದ ತಂದುಕೊಟ್ಟಿದ್ರು. ಇನ್ನು ವೇದ ಚಾಕ್ಲೇಟು ಮತ್ತು ಐಶುನೂ ಅಷ್ಟೇ ಫ್ರೇಮ್ ಅವರೇ ಸ್ವತಃ ಫ್ರೇಮ್ಸ್ನ ಮಾಡಿದ್ದಾರೆ ಮಕ್ಕಳೆಲ್ಲ. ತುಂಬ ಕ್ರಿಯೇಟಿವಿಟಿ ಬೆಳೆಯುತ್ತೆ ಇದರಿಂದ ಮಕ್ಕಳಲ್ಲಿ. ತುಂಬಾ ಖುಷಿ ಆಯಿತು ನನಗೆ. ಎಷ್ಟೊಂದು ಪೇಷನ್ಸಿಂದ ಎಫರ್ಟ್ ಹಾಕಿ ಯಾವ ರೀತಿ ಮಾಡಬೇಕು ಅಂತ ಅವರೇ ಕ್ರಿಯೇಟಿವಿಟಿಯಿಂದ ಒಬ್ರದ್ದು ಒಬ್ರದ್ದು ಸಿಮಿಲರೇ ಇಲ್ಲ, ಎಲ್ಲರೂ ಕೂಡ ಬೇರೆ ಬೇರೆ ಥರ ಮಾಡಿದ್ದಾರೆ. ಎಲ್ಲರೂ ಕೂಡ ಫ್ರೇಮ್ಸು ಸ್ವತಃ ಅವರೇ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಚೆನ್ನಾಗಿದ್ದಾವೆ ಫ್ರೇಮ್ಸ್ ಎಲ್ಲ. ಆ್ಯಂಡ್ ಹಮಂತು ಅಷ್ಟೇ, ಲಾಸ್ಟ್ ಫ್ಯೂ ಮಿನಿಟ್ಸಲ್ಲಿ ಮಾಡಿದೆ ಅಕ್ಕ ಚೆನ್ನಾಗಿದೆನಾ ಅಂತ ಹೇಳ್ತಾ ಇದ್ದ. ತುಂಬಾ ಚೆನ್ನಾಗಿದೆ ಹಮಂತ್, ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಹಿಮಾದೇ ಆಗಲಿ, ಇಂಚರ, ಮೋನಿಷಾ ಎಲ್ರದ್ದು ತುಂಬ ಚೆನ್ನಾಗಿದೆ. ಆ್ಯಂಡ್ ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು, ಬ್ಲಾಕ್ ಫಾರೆಸ್ಟ್ ಕೇಕು ತುಂಬಾ ಇಷ್ಟ ಆಯಿತು ಮಕ್ಕಳಿಗೆಲ್ರಿಗೂ. ಏಕೆಂದರೆ ನಮ್ಮ ಹಳ್ಳಿಯಲ್ಲಿ ಪೇಸ್ಟ್ರಿ ಎಲ್ಲ ಅಷ್ಟೊಂದು ಚೆನ್ನಾಗಿ ಮಾಡೋದಿಲ್ಲ, ಅಷ್ಟೊಂದು ಚೆನ್ನಾಗಿರೋದಿಲ್ಲ ಟೇಸ್ಟು. ಬಟ್ ಇಲ್ಲಿ ಚೆನ್ನಾಗಿತ್ತು, ದಾವಣಗೆರೆಯಿಂದ ತೊಗೊಂಬಂದಿದ್ದೆ ಹಾಗಾಗಿ. ಅಲ್ಲಿ ಆದರೆ ಇಲ್ಲಿ ಆದರೆ ತುಂಬಾ ಕಾಸ್ಟ್ಲಿ ಹೇಳ್ತಾರೆ, ಸಿಟಿಯಲ್ಲಾದರೆ ಅಷ್ಟೊಂದು ಕಾಸ್ಟ್ಲಿ ಇರಲ್ಲ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಅದಕ್ಕೆ ಹಾಕಿರೋ ಮಟೀರಿಯಲ್ಸ್ ಎಲ್ಲ ಒಳ್ಳೆ ಕ್ವಾಲಿಟಿದೇ ಯೂಸ್ ಮಾಡಿರ್ತಾರೆ. ಹಾಗಾಗಿ ನನಗೆ ಇಷ್ಟ ಆಗುತ್ತೆ. ನಮ್ಮ ಹಳ್ಳಿಗಳಲ್ಲಿ ಎಲ್ಲಿ ತೊಗೊಂಡ್ರೂ ಅಷ್ಟೇ ಕೇಕ್ಸ್ ಅಷ್ಟೊಂದೇನು ಚೆನ್ನಾಗಿರಲ್ಲ, ನನಗಂತೂ ಇಷ್ಟ ಆಗೋದಿಲ್ಲ. ಕೇಕ್ ಅಂತೂ ಎಲ್ಲರೂ ಎಂಜಾಯ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಬಟ್ ಏನಂತ ಅಂದರೆ ನನಗೆ ಉಳಿಲಿಲ್ಲ, ನಾನು ತಿನ್ನಲಿಲ್ಲ. ಪಾಪ ನಮ್ಮ ಮಮ್ಮಿಗೂ ತುಂಬ ಇಷ್ಟ ಬ್ಲ್ಯಾಕ್ ಫಾರೆಸ್ಟ್ ಕೇಕ್, ಅವ್ರಿಗೂ ಸಿಗಲಿಲ್ಲ. ಇನ್ನು ಸ್ಟೂಡೆಂಟ್ಸಿಗೆ ಎಲ್ರಿಗೂ ಕರೆಕ್ಟ್ ಆಯಿತು ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿದ್ದಾಗ ಎಲ್ಲೇ ಆಗಲಿ ಕೇಕು ಎಲ್ಲ ಹೆಂಗೆ ತಿಂತಾಯಿದ್ವಿ ನಾವು, ಕ್ರೀಮ್ ಕೂಡ ಬಿಡ್ತಾ ಇದ್ದಿದ್ದಿಲ್ಲ, ಹಂಗೆ ತಿಂತಾಯಿದ್ವಿ. ಬಟ್ ಇವಾಗ ನೋಡಿ ನಮ್ಮ ಲೈಫ್ ಸ್ಟೈಲೆಲ್ಲ ಚೇಂಜ್ ಮಾಡಿಕೊಂಡು ಶುಗರ್ ಕಟ್ ಡೌನ್ ಮಾಡೋದಕ್ಕೆ, ಕ್ರೀಮ್ ಫ್ಯಾಟ್ ಕಟ್ ಡೌನ್ ಮಾಡೋದಕ್ಕೆ, ಮೈದಾ ಕಟ್ ಡೌನ್ ಮಾಡೋದಕ್ಕೆ ಅಂತೇಳಿ ತಿನ್ನೋಕ್ಕೆ ಹೋಗಲ್ಲ ಕೇಕ್ಸ್ ಎಲ್ಲ. ಆಗ ಅಷ್ಟು ತಿಳುವಳಿಕೆ ಇರೋದಿಲ್ಲ, ಎಲ್ಲ ತಿನ್ನಬೇಕು ಅಂತ ಅನಿಸುತ್ತೆ. ಆ್ಯಂಡ್ ಸ್ಪೆಷಲಿ ಸ್ವೀಟ್ಸು, ಕೇಕ್ಸು ಈ ಥರದ್ದೆಲ್ಲ ತುಂಬಾ ಇಷ್ಟಪಟ್ಟು ಚಿಕ್ಕ ಮಕ್ಕಳಿದ್ದಾಗ ತಿಂತಾಯಿದ್ವಿ. ನೆನೆಸ್ಕೊಂಡ್ರೆ ನನಗೆ ಈ ಮಕ್ಕಳನ್ನೆಲ್ಲ ನೋಡಿ ಒಂದು ಸಲ ರೀಕ್ಯಾಪ್ ಮಾಡ್ದಂಗೆ ಆಗುತ್ತೆ, ನಾವು ಚಿಕ್ಕವರಿದ್ದಾಗ ಹೇಗಿದ್ವಿ ಅಂತ. ಕೇಕೆಲ್ಲ ತಿಂದಾದಮೇಲೆ ಖಾರ ಕೂಡ ತೊಗೊಂಬಂದಿದ್ವಿ ಸ್ವಲ್ಪ, ಅದನ್ನು ಕೂಡ ಎಲ್ಲರೂ ತಿಂತಾಯಿದ್ದಾರೆ. ತುಂಬಾ ಚೆನ್ನಾಗಿತ್ತು ಅಕ್ಕ ಕೇಕ್ ಅಂತ ಎಲ್ಲರೂ ಕೂಡ ಹೇಳ್ತಾಯಿದ್ರು. ತುಂಬಾ ಖುಷಿಪಟ್ಟು ಎಲ್ಲರೂ ತಿಂತಾಯಿದ್ರು. ಇನ್ನು ನಮ್ಮ ರಾಕಿನೂ ಒಂದು ಸ್ವಲ್ಪ ತಿಂದ ಕೇಕ್ ಅಂದರೆ ಕ್ರೀಮ್ ಅಷ್ಟೇ ಒಂದು ಸ್ವಲ್ಪ ತಿಂದ. ಬಟ್ ಅವ್ನು ಬಲೂನಿಗೆ ತುಂಬ ಎದುರುಕೊಳ್ತಾ ಇದ್ದ. ಇನ್ನು ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ನಮ್ಮ ರಾಕಿಗೆ ಕ್ರಾಫ್ಟ್ಸಿಂದ ರೋಸಸ್ ಎಲ್ಲ ಮಾಡ್ತಾಯಿದ್ವಿ. ಅದನ್ನ ಇಟ್ಕೊಂಡು ರಾಕಿಗೆ ಎಷ್ಟು ತಮಾಷೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ನೀವೇ ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ ಅಂತ.
ಚಳಿ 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 ಬೇಡವಾ? ಇದೆಲ್ಲ ಬೇಡವಾ ನಿನಗೆ?
ಚಳಿ ಚಳಿಯ ಚಳಿ
ರಾಕಿ.
ಚಳಿ ಚಳಿ ಚಳಿಯ ಆಹಾ.
ಓಯ್, ರೋಸ್ ಎಲ್ಲ ಕಿತ್ತೋದ್ವು. ರಾಕಿ.
ಚಳಿ ಚಳಿಯ ರಾಕಿ.
ರಾಕಿ. ಚಳಿ ಚಳಿ ಆಹಾ.
ರಾಕಿ ಕಡಿಬಾರ್ದು.
I love you Rocky.
Rocky, I love you.
Rocky, ಯಾರ ಹತ್ರ ಇಸ್ಕೊಂತೀಯ Rocky?
Rocky, I love Rocky, I love you.
Rocky, ಯಾರ ಹತ್ರ ಇಸ್ಕೊಂತೀಯ Rocky?
Rocky, ತರ್ಕಲೆ. Rocky, I love you.
Rocky, Rocky, ಯಾರು ಬೇಕು ಅವ್ವ?
ನೋಡಿ, ನಾನು ಹೇಳಿಲ್ಲ, ಅವನಿಗೆ ಹೆಂಗ್ ಗೊತ್ತಾಗುತ್ತೋ ಗೊತ್ತಾಗ್ಬಿಡುತ್ತೆ.
ಇನ್ನು ಮಕ್ಕಳೆಲ್ಲ ಆ ರಾಕಿನ ಮಲಗಿಸ್ಕೊಂಡು ಆ ಪೇಪರ್ಸ್ ಎಲ್ಲ, ಕ್ರಾಫ್ಟ್ ಪೇಪರ್ಸ್ ಎಲ್ಲ ಹಾಕಿ ಯಾವ ರೀತಿ ಆಟ ಆಡ್ತಾ ಇದ್ದಾರೆ ನೋಡಿ. ಅವನು ಸುಮ್ಮನೆ ಅವ್ರ ಜೊತೆ ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ತುಂಬಾ ಕಲ್ತ್ಬಿಟ್ಟಿದ್ದಾನೆ ನಮ್ಮ ರಾಕಿ ಅಂತೂ. ಈ ಮಕ್ಳ ಜೊತೆ ಎಲ್ಲ ತುಂಬ ಅಂದರೆ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಟ್ಯೂಷನ್ ಹಾಲಿಡೇ ಕೊಟ್ಟಾಗ ನಾವೆಲ್ಲಾದರೂ ಊರಿಗೆ ಹೋದಾಗಲೂ ಸಹ ಗೇಟ್ ಒಳಗಡೆ ಇದ್ರೂ ಈ ಮಕ್ಕಳೆಲ್ಲ ಬಂದು ಗೇಟಿಂದ ಆಚೆ ಬಂದು ನಮ್ಮ ರಾಕಿನ ಮಾತಾಡ್ಸ್ಕೊಂಡು ಹೋಗೋ ಅಷ್ಟು ಫ್ಯಾನ್ ಆಗೋಗ್ಬಿಟ್ಟಿದ್ದಾನೆ ಎಲ್ಲ ಮಕ್ಳಿಗೂ ಕೂಡ. ಸ್ಟಾರ್ಟಿಂಗ್ ಬರೋಕ್ಕೆ ಎಷ್ಟು ಎದುರುಕೊಳ್ತಾ ಇದ್ರು ಮಕ್ಕಳು, ಅಷ್ಟೇ ಫ್ರೆಂಡ್ ಆಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ರಾಕಿನ ಬಿಟ್ಟು ಇರೋದೇ ಇಲ್ಲ ಅಂತಾರೆ. ಅಷ್ಟೊಂದಂದರೆ ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ರಾಕಿನ ಇವರಂತೂ. ಸ್ವಲ್ಪ ಟೈಮ್ ಫ್ರೀ ಸಿಕ್ಕರೆ ಸಾಕು ಅವನ ಜೊತೆ ಆಟ ಆಡೋದು, ಬರೀ ಇದೇ ಮಾಡ್ತಾ ಇರ್ತಾರೆ. ಸಂಡೇ ಸ್ಯಾಟರ್ಡೇಸ್ ಎಲ್ಲ ಈ ರೀತಿ ಸ್ವಲ್ಪ ಫ್ರೀ ಟೈಮ್ ಇದ್ದಾಗೆಲ್ಲ ಈ ರೀತಿ ಮಾಡ್ತಾ ಇರ್ತಾರೆ.
ರಾಕಿ.
ದೀರ್ಘಾಯುಷ್ಮಾನ್ ಭವ. 107.
ಅಕ್ಕ.
100 ವರ್ಷ ಚೆನ್ನಾಗಿ ಬದುಕಪ್ಪಾಜಿ, 100 ವರ್ಷ ಚೆನ್ನಾಗಿ ಬದುಕು, ಆಯ್ತಾ?
100 ವರ್ಷ ಚೆನ್ನಾಗಿ ಬದುಕು.
ಆಯ್ತಾ?
ಇದೇ ನಮ್ಮ ಆಶೀರ್ವಾದ ನಿನಗೆ ಕೊಡೋದು.
ರಾಕಿ, ನೀನ್ 500 ವರ್ಷ ಚೆನ್ನಾಗ್ ಬದುಕು.
ನೀನ್ 1000 ವರ್ಷ ಚೆನ್ನಾಗ್ ಬದುಕು.
ನೀನ್ ನಂಬರ್ಸ್ ಎಲ್ಲಿ ಮಟ್ಟ ಅಲ್ಲಿ ಮಟ್ಟ ಬದುಕು ರಾಕಿ.
ಓ, ನೀನ್ ಎಷ್ಟು?
ಅಯ್ಯೋ ರಾಕಿ, ಹೇರ್ ಸ್ಟೈಲ್.
80 ಲಕ್ಷ ಕೋಟಿ ಸಾವಿರ ಎಲ್ಲ ಬದುಕು, ಎಲ್ಲ ಬದುಕು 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 ಬದುಕು.
ಸಿರಿಗಲ್ಲೆಲ್ಲ ಸಿರಿಗಲ್ಲ.
ಇನ್ನು ನೋಡಿ ಮಕ್ಕಳೆಲ್ಲ ಟ್ಯೂಷನ್ ಬಿಟ್ಮೇಲೆ ಮನೆಗೆ ಹೋಗ್ತಾ ಇದ್ದಾರೆ. ಮನೆಗೆ ಹೋಗ್ಬೇಡ್ರಿ ಅಂತ ಎಷ್ಟು ಇದು ಮಾಡ್ತಾ ಇದ್ದಾನೆ ಅಂತ ಅಂದರೆ ಅವನಿಗಷ್ಟು ತುಂಬಾ ಖುಷಿ ಆದಾಗ ಮಾತ್ರ ಈ ರೀತಿ ಮಾಡ್ತಾನೆ. ಅವ್ರಿಗೆ ಅವರೆಲ್ಲರನ್ನೂ ಕೂಡ ಓಡಿಸ್ಕೊಂಡು ಒಂಥರ ಎಷ್ಟು ಅವರು ಕೂಡ ಪದೇ ಪದೇ ಬಂದು ರಾಕಿ ಈ ರೀತಿ ನಮ್ಮ ಜೊತೆ ಬಾ, ನಮ್ಮ ಹಿಂದೆ ಬಾ, ನಮ್ಮ ಹಿಂದೆ ಬಾ ಅಂತ ಇದು ಈ ರೀತಿ ಮಾಡ್ತಾ ಇದ್ದಾರೆ. ಅಷ್ಟು ಫೇಮಸ್ ಆಗೋಗ್ಬಿಟ್ಟಿದ್ದಾರೆ ನಮ್ಮ ರಾಕಿ ಅಂತೂ. ಒಂದಿನನೂ ಕೂಡ ಮಕ್ಕಳು ಬಂದ ತಕ್ಷಣನೂ ಪ್ರತಿಯೊಬ್ಬರೂ ಹೋಗಿ ಮಾತಾಡಿಸ್ತಾನೆ. ಅಷ್ಟೊಂದು ಅಟ್ಯಾಚ್ಮೆಂಟ್ ಆಗಿ ಹೋಗಿದ್ದಾರೆ. ಸ್ಟಾರ್ಟಿಂಗು ಮೇಲ್ಗಡೆ ಬಿಡಬೇಕಿತ್ತು ಅಥವಾ ಸ್ಟೋರ್ ರೂಮಲ್ಲಿ ಕಟ್ಟಾಕಬೇಕಿತ್ತು. ಟ್ಯೂಷನಿಗೆ ಮಕ್ಕಳು ಬಂದರೆ ಬೊಗಳ್ತಾ ಇದ್ದ, ಅದನ್ನ ನೋಡಿ ಅವರು ಎದುರ್ಕೊಳ್ತಾ ಇದ್ರು. ಇವಾಗ ನೋಡಿ ಎಷ್ಟು ಫ್ರೆಂಡ್ಲಿಯಾಗಿ ಹಚ್ಕೊಂಡ್ಬಿಟ್ಟಿದ್ದಾರೆ ಮಕ್ಕಳೆಲ್ಲರೂ ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Tuition day celebration ಎಲ್ಲ ಹೇಗಿತ್ತು ಅಂತ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ಕೊಂಡಿಲ್ಲ, Subscribe ಮಾಡಿಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ವ್ಲಾಗ್ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.